ಒಂದ್ ದಿವಸ ನೀರಿಲ್ಲ ಅಂದ್ರೆ ಪರವಾಗಿಲ್ಲ, ಎರಡ್ ದಿವಸ ನೀರಿಲ್ಲ ಪರವಾಗಿಲ್ಲ, ಆದ್ರೆ ಮೂರನೇ ದಿವಸದಲ್ಲಿ ನೀರ್ ಬಿಡ್ಲಿಲ್ಲ ಅಂದ್ರೆ ಇದು ಇರೋದಿಲ್ಲ, ಸತ್ತೋಗ್ಬಿಡುತ್ತೆ.
ಹ್ಮ್ ಹ್ಮ್ ಅಂದ್ರೆ ಬತ್ತೋಗುತ್ತೆ ನಮ್ಮ ಬಳ್ಳ ಗಿಡನೇ ಹೋಗೇ ಬಿಡುತ್ತೆ, ಇದಕ್ಕೆ ಯೂಸಿ ಬರಲ್ಲ.
ಇದು ಹೋಗೇ ಬಿಡುತ್ತೆ, ಹೋಗೇ ಬಿಡುತ್ತೆ, ಇರೋದೇ ಇಲ್ಲ, ಯೂಸಿ ಬರೋದಿಲ್ಲ. ಅಂದ್ರೆ ಅದಕ್ಕೆ ನೀರ್ ಬಿಟ್ಟು ನೆಕ್ಸ್ಟ್ ನಾವು ಚಿಗುರು ಮಾಡ್ಬೇಕು ಅಂದ್ರೆ ಅದಕ್ಕೆ ಬಹಳ ಲೇಟ್ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಬೇರ್ ಸತ್ತೋಗ್ಬಿಡುತ್ತೆ ಅದು.
ಸತ್ತೋಗ್ಬಿಡುತ್ತೆ.
ಹಾ, ಇದಕ್ಕೆ ತಡ್ಕೊಂಬಕ್ಕೆ ಶಕ್ತಿ ಇರೋದಿಲ್ಲ.
ಅಣ್ಣ ನಮಸ್ತೆ ಸರ್, ನಿಮ್ಮ ಪರಿಚಯ ಮಾಡ್ಕೊಡಿ.
ನಮಸ್ತೆ ಹೇಳ್ರಿ. ನಮ್ಮ ಸಿದ್ದೇಶ್ ಅಂತ ಹೇಳ್ರಿ, ಮದ್ಕರಿಪುರ ನಮ್ ಗ್ರಾಮ.
ಹಾ, ಎಷ್ಟು ವರ್ಷದಿಂದ ಪುದೀನ ಸೊಪ್ಪು ಬೆಳಿತಾ ಇದ್ದೀರಾ?
ಒಂದ್ ನಾಲ್ಕೈದು ವರ್ಷದಿಂದ ಬೆಳಿತಾ ಇದೀನಿ ನೋಡ್ರಿ.
ಹ್ಮ್ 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 ಹೆಂಗಿದೆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ ರೈತರಿಗೆ.
ಚೆನ್ನಾಗಿದೆ, ಪರವಾಗಿಲ್ಲ.
ಹಾ ಹಾ
ಆ ಚೆನ್ನಾಗಿ ಮೇಂಟೈನ್ ಮಾಡ್ಬೇಕು. ಆಮೇಲೆ ಕಳೆ ಆಗುತ್ತೆ, ಕಳೆ ತಕ್ಕೋಬೇಕು.
ಹ್ಮ್
ಆಮೇಲೆ ಕಳೆ ತಕ್ಷಣ ತಕ್ಷಣ ಗೊಬ್ಬರ ಹಾಕ್ಬೇಕು.
ಹ್ಮ್
ಆ ಗೊಬ್ಬರ ಹಾಕಿದ ತಕ್ಷಣ ತಿರ್ಗಾ ಸ್ವಲ್ಪ ದಿನ ಆದ್ಮೇಲೆ ಆ ಔಷಧಿ ಹೊಡಿಬೇಕು.
ಹ್ಮ್
ಇದಕ್ಕೆ ರೋಗ ಬೀಳ್ತತೆ ಕೆಲವೊಂದು, ಬೂದಿ ರೋಗ ಆಮೇಲೆ ಅದೆಲ್ಲ ಬೀಳ್ತತೆ.
ಹ್ಮ್ ಹ್ಮ್
ನೋಡ್ಕೋಬೇಕು. ನೋಡ್ಕೊಂಡ್ರೆ ಚೆನ್ನಾಗಿ ಒಳ್ಳೆ ಆದಾಯ. ಆ ತಿಂಗಳ ಏನಿಲ್ಲ ಅಂದ್ರೂ ಒಂದ್ ಕಾಲ್ ಎಕರೆ ಹಾಕೊಂಡ್ರೆ ಒಂದು ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ತಗೋಬೋದು.
ಹ್ಮ್ ಹ್ಮ್ ಹ್ಮ್
ಆ ರೈತರಿಗೆ ಇದೊಂದು ಸ್ವಲ್ಪ ಮಾಡ್ಕೊಂಡ್ರೆ ಭಾರಿ ಅನುಕೂಲ.
ಹ್ಮ್
ಯಾಕಂದ್ರೆ ಬರೇ ದೊಡ್ಡ ಬೆಳೆ ಮಾಡಿದ್ರಿಂದ ಇದು ಸೈಡ್ ಬಿಸ್ನೆಸ್ ಚೆನ್ನಾಗಿರ್ತತೆ.
ಹ್ಮ್ ಹ್ಮ್ ಹ್ಮ್
ಯಾಕಪ್ಪ ಅಂದ್ರೆ ಯಾಕಂದ್ರೆ ಡೈಲಿಗೆ ರೈತರಿಗೆ ಖರ್ಚಿಗೆ ಬೇಕಾಗುತ್ತಾ, ಡೈಲಿ ಮಾರ್ಕೆಟ್ಗೆ ಒಂದ್ ಇನ್ನೂರು ಮುನ್ನೂರು ನಾನ್ನೂರು ತಗೊಂಡೋದ್ರೆ ಏನಪ್ಪಾ ಅಂದ್ರೆ ಡೈಲಿಗೆ ಏನ್ ಖರ್ಚು ಇರುತ್ತೆ ಅವ್ರಿಗೆ, ರೈತರಿಗೆ ಅನುಕೂಲ ಆಗುತ್ತೆ, ಚೆನ್ನಾಗಿರುತ್ತೆ ಬೆಳೆ.
ಹ್ಮ್ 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 ಹ್ಮ್
ಆಮೇಲೆ ಇದಕ್ಕೆ ರೋಗನೂ ಬೀಳುತ್ತೆ, ಸ್ವಲ್ಪ ಚೆನ್ನಾಗಿ ಮೇಂಟೈನ್ ಮಾಡ್ಬೇಕು.
ಹ್ಮ್ ಹ್ಮ್
ಯಾಕಪ್ಪ ಅಂದ್ರೆ ಸುಮ್ನೆ ರೈತರಿಗೆ ಕೆಲಸ ಅಂದ್ರೆ ಸುಲಭ ಅಲ್ಲಲ್ಲ, ಹಂಗಾಗಿ.
ಹ್ಮ್ ಹ್ಮ್
ಹಾ,
ಇದು ಎಷ್ಟು ದಿನ ಬೆಳೆ?
ಇದು ಕಟಾವ್ ಮಾಡಿದ್ಮೇಲೆ ನಲವತ್ತೈದು ದಿವಸ ಬೇಕಾಗುತ್ತೆ ಬರೋದಕ್ಕೆ.
ಹ್ಮ್ ಹ್ಮ್
ಸ್ಟಾರ್ಟಿಂಗು ಇದನ್ನ ಬೇರಾದ್ರೂ ನಾಟಿ ಮಾಡ್ಬೋದು, ಇಲ್ಲ ಅಂದ್ರೆ ಏನಪ್ಪಾ ಅಂದ್ರೆ ಇದು ಮೇಲ್ಗಡೆ ಚಿಗುರು ಬರುತ್ತಲ್ಲ, ಆ ಬೇರು, ಬೇರಿಗಿಂತ ಮೇಲ್ಗಡೆ ಸ್ವಲ್ಪ ಬಲ್ತಿರೋ ಕಡ್ಡಿ ಅಂತ ನಮ್ ಕಡೆ ಎಲ್ಲ, ಆ ಬಲ್ತಿರೋ ಕಡ್ಡಿ ಆದ್ರೂ ನಾಟಿ ಮಾಡ್ಬೋದು.
ಹ್ಮ್ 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 ಹ್ಮ್
ಒಂಥರ ಅಂಟಿದ್ದಂಗೆ ಇದು, ಅಂಟಿದ್ದಂಗೆ.
ಹ್ಮ್ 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 ಇದು ಬೀಜ ಏನು ಸಿಗಲ್ವಲ್ಲ?
ಬೀಜ ಸಿಗೋದಿಲ್ಲ.
ಹಾ
ಬೀಜ ಸಿಗೋದು ನಮಗೆ ಮಾಹಿತಿ ಇಲ್ಲ ಸದ್ಯಕ್ಕೆ, ಬೀಜ ಏನ್ ಬರಲ್ಲ.
ಹ್ಮ್ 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 ಹ್ಮ್
ಇದು ನಾಟಿ ಸೊಪ್ಪು ಇದು. ಹ್ಮ್ ಪುದೀನ ಭಾರಿ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಎಲ್ಲ ಟೀ ಸೊಪ್ಪಿಗೆ ಎಲ್ಲ ಟೀ ಜೊತೆಗೆಲ್ಲ ಉಪಯೋಗಿಸ್ತಾರೆ ಅಂತ ಹೇಳ್ತಾರೆ. ಚೆನ್ನಾಗಿರುತ್ತೆ, ಒಳ್ಳೇದು. ಆಮೇಲೆ ಚಿಕನ್ಗೆ, ಮಟನ್ಗೆ, ಆ ಬಿರಿಯಾನಿಗೆ, ಪ್ರತಿಯೊಂದಕ್ಕೂ ಕೆಲವೊಂದು ಎಲ್ಲ ಐಟಮ್ಗೆ ಹಾಕ್ತಾರೆ, ಒಳ್ಳೇದು.
ಹ್ಮ್ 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 ಈಗ ನೀವು ಹಾಕಿ ಅಂದ್ರೆ ಈಗ ಅದು ಕಡ್ಡಿ ಹೇಳಿದ್ರಲ್ಲ, ಕಡ್ಡಿ ಹಾಕಿ ಎಷ್ಟು ದಿನಕ್ಕೆ ಕಟಾವಿ ಬರುತ್ತೆ, ಎಷ್ಟು ದಿನ ತಡೆಯುತ್ತೆ ಅದು?
ಹ್ಮ್ ಎರಡ್ ಎರಡ್ ತಿಂಗಳು ಎರಡ್ ತಿಂಗಳು ಬೇಕು ಕಟಾವ್ ಮಾಡಕ್ಕೆ.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಒಂದು ಕಟಾವ್ಗೆ ಒಂದು ಹತ್ತು ಹದಿನೈದು ದಿವಸದೊಳಗೆ ಕೊಯ್ಬೇಕು ಅವರು.
ಹ್ಮ್ ಹ್ಮ್
ಹೈಟು ಈ ಹೈಟ್ ಇರ್ಬೇಕು ನೋಡಿ, ಈ ಹೈಟ್ ಇದೆಯಲ್ಲ, ಈ ಹೈಟ್ ಇದ್ರೆ ಅವ್ರಿಗೆ ಆ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿರುತ್ತೆ.
ಹಾ ಹಾ ಹ್ಮ್ ಹ್ಮ್
ಆಮೇಲೆ ಎಲೆ ಮೇಲೆ ಚುಕ್ಕೆ ಇರಬಾರ್ದು, ಕ್ಲಿಯರ್ ಕ್ಲಾರಿಟಿ ಇರ್ಬೇಕು, ಚೆನ್ನಾಗಿ ಚೆನ್ನಾಗಿರ್ಬೇಕು ಒಟ್ಟಲ್ಲಿ.
ಹಾ ಹ್ಮ್ ಹ್ಮ್
ಸೊಪ್ಪು ಚೆನ್ನಾಗಿತ್ತಂದ್ರೆ ಮಾರ್ಕೆಟ್ಗೆ ಚೆನ್ನಾಗಿರುತ್ತೆ. ಇದು ಮಾರ್ಕೆಟ್ ಹೆಂಗಪ್ಪ ಅಂದ್ರೆ ಒಂದ್ ಟೈಮಲ್ಲಿ ಎರಡು ರೂಪಾಯಿನ ಆಗುತ್ತೆ, ಒಂದ್ ಟೈಮಲ್ಲಿ ಹತ್ತು ರೂಪಾಯಿನ ಆಗುತ್ತೆ ಒಂದ್ ಸೀಡು, ಒಂದ್ ಟೈಮಲ್ಲಿ ಹದಿನೈದು ರೂಪಾಯಿನೂ ಆಗುತ್ತೆ.
ಹ್ಮ್
ಆಮೇಲೆ ಮಳೆ ಬಂದಾಗ ಸ್ವಲ್ಪ ಜಾಸ್ತಿ ಹೋಗುತ್ತೆ, ನೋಡ್ಕೋಬೇಕು ಕ್ಲೀನಾಗೆ ನೋಡ್ಕೊಂಡ್ರೆ ಅನುಕೂಲ, ಪರವಾಗಿಲ್ಲ ರೈತರು ಮಾಡ್ಬೋದು.
ಇದು ಯಾವ ಟೈಮಲ್ಲಿ ಹಾಕಿದ್ರೆ ಚೆನ್ನಾಗಿ, ಯಾವ ತಿಂಗಳಲ್ಲಿ ಹಾಕಿದ್ರೆ ಚೆನ್ನಾಗಿ?
ಯಾವ ತಿಂಗಳಂದ್ರೆ ಸ್ವಲ್ಪ ಬಿಸಿಲು ಜಾಸ್ತಿ ಇರ್ಬೇಕಾದ್ರೆ ಹಾಕ್ಬಾರ್ದು.
ಹ್ಮ್
ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಅಂದ್ರೆ ಮೇ ತಿಂಗಳಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಪ್ರಕಾರ.
ಹ್ಮ್
ಮೇ ತಿಂಗಳಲ್ಲಿ ಸ್ವಲ್ಪ ವಾತಾವರಣ ಚೆನ್ನಾಗಿರುತ್ತಲ್ಲ, ಆ ಟೈಮಲ್ಲಿ ಹಾಕಿದ್ರೆ ಒಳ್ಳೇದು ಅಂತ ನನ್ನ ಪ್ರಕಾರ.
ಮೇ ತಿಂಗಳಲ್ಲಿ ಹಾಕಿದ್ರೆ ಜೂನ್ ಜುಲೈ ಜುಲೈಗೆ ಹಾ.
ಜೂನ್ ಜುಲೈ ಟೈಮಿಗೆ ಬರುತ್ತೆ. ಹಾ
ಇದು ಈ- ಈಗ ನೀವು ಸೊಪ್ಪು ಹಾಕಿದ್ರಲ್ಲ, ಇದು ಎಷ್ಟಿದ್ದಾಗ ಕಟ್ ಮಾಡಿದ್ರೆ ಚೆನ್ನಾಗಿ, ಅದು ಜಾಸ್ತಿ ಬಿಟ್ರೆ ಓವರ್ ಆದ್ರೆ ಅದು ವೇಸ್ಟ್ ಆಗುತ್ತಾ?
ಹೌದು, ವೇಸ್ಟ್ ಆಗುತ್ತೆ.
ಹಾ.
ಈ ಹೈಟ್ ನೋಡಿ, ಸಾಮಾನ್ಯ ಎಷ್ಟಿದೆ ಗೊತ್ತಾ, ಒಂದು ನಾಲ್ಕರಿಂದ ಐದು ಐದು ಇಂಚ್ ಇದೆ ಇದು.
ಹ್ಮ್ ಹ್ಮ್ ಹ್ಮ್
ಈ ಹೈಟ್ ಇದ್ರೆ ಚೆನ್ನಾಗೆ. ಜಾಸ್ತಿ ಹೈಟ್ ಆದ್ರೆ ಏನಾಗುತ್ತಪ್ಪ ಅಂದ್ರೆ ಸೊಪ್ಪು ರೋಗ ಬೀಳುತ್ತೆ, ಇಷ್ಟುದ್ದ ಬಹಳ ಉದ್ದ ಆದ್ರೆ ಸ್ವಲ್ಪ ವೇಸ್ಟ್ ಆಗುತ್ತೆ ಅದು.
ಹ್ಮ್
ಅದು ತಿರ್ಗಿ ಆಮೇಲೆ ಅದು ಮಾರ್ಕೆಟ್ ಓಡೋದಿಲ್ಲ, ಅದು ಓಡೋದಿಲ್ಲ ಅಂದ್ರೆ ತಗೊಳೋದಿಲ್ಲ ರೈತ. ಅವರು ಏನು ಕಸ್ಟಮರ್ ಇರ್ತಾರೋ ತಗೊಳೋರು, ಅವರು ತಗೊಳೋದಿಲ್ಲ ಅವರು. ಹ್ಮ್
ಇದು ಜಾಸ್ತಿ ಮಾರ್ಕೆಟಿಂಗ್ ಎಲ್ಲ ಯಾವ ತರ?
ಮಾರ್ಕೆಟ್ ಮಾಮೂಲಿ ಮಾರ್ಕೆಟ್, ಏನ್ ತೊಂದ್ರೆ ಇಲ್ಲ, ಮಾಮೂಲಿ ಮಾರ್ಕೆಟ್.
ಹ್ಮ್ ಹ್ಮ್
ನಾವೇನ್ ಲೋಕಲ್ ಚಿತ್ರದುರ್ಗ ಮಾರ್ಕೆಟ್ ಇದೆಯಲ್ಲ, ಲೋಕಲ್ ಮಾರ್ಕೆಟ್ ಮಾಮೂಲಿ ಕೊತ್ತಂಬರಿ ಸೊಪ್ಪು, ಮೆಂತೆ ಸೊಪ್ಪು ಅದೆಲ್ಲ ಏನ್ ತಗೊಂಡೋಗ್ತಾರೋ ಅದೇ ರೀತಿ ತಗೊಂಡೋಗ್ಬೇಕು. ಆ ತರ. ಇದಕ್ಕೆ ಬೀಜ ಹಾಕೋದಿಲ್ಲ, ಏನಿಲ್ಲ, ಕೊಯ್ದಂಗೆಲ್ಲ ಬರುತ್ತೆ, ಗೊಬ್ಬರ ಹಾಕ್ಬೇಕು, ಚೆನ್ನಾಗಿರುತ್ತೆ.
ಹ್ಮ್ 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 ಏನ್ ಗೊಬ್ಬರ?
ಇದಕ್ಕೆ ಹತ್ತಿಪ್ಪತ್ತಾರು ಹಾಕ್ತಿವಿ, ಹದಿನೇಳು ಹದಿನೇಳು ಗೊಬ್ಬರ ಹಾಕ್ತಿವಿ, ಆಮೇಲೆ ಯೂರಿಯಾ ಕೊಡ್ತೀವಿ, ಯೂರಿಯಾನ. ಆಮೇಲೆ ಯಾವಾಗ ನಾವೊಂದು ವರ್ಷಕ್ಕೆ ಒಂದೂವರೆ ವರ್ಷಕ್ಕೊಂದ್ಸರಿ ಸಗಣಿ ಗೊಬ್ಬರ ಕೊಡ್ತೀವಿ.
ಹ್ಮ್ ಹ್ಮ್ ಹೊಲಕ್ಕೆ.
ಹ್ಮ್ ಹೊಲಕ್ಕೆ.
ಸರ್, ಈಗ ಕಡ್ಡಿ ನಾಟಿ ಮಾಡಿ ಎಷ್ಟು ದಿನಕ್ಕೆ ಗೊಬ್ಬರ ಹಾಕಿದ್ರೆ ಚೆನ್ನಾಗಿ?
ಹ್ಮ್ ಸ್ಟಾರ್ಟಿಂಗ್ ಕಡ್ಡಿ ಹಾಕಿದ್ರೆ ಹಾಕಿದ್ದು ಒಂದು ಇಪ್ಪತ್ತು ದಿವಸ ಒಂದ್ ತಿಂಗಳಾದ್ಮೇಲೆ ಹೊಸದೆಲ್ಲ ಚಿಗುರು ಬರುತ್ತಲ್ಲ, ಆ ಟೈಮಲ್ಲಿ ಲೈಟ್ ಆಗಿ ಸ್ವಲ್ಪ ಯೂರಿಯಾ ಕೊಟ್ರೆ ಚೆನ್ನಾಗಿ ಬರುತ್ತೆ, ತೊಂದ್ರೆ ಇಲ್ಲ.
ಸರ್, ಇದು ನೀರಿನ ವ್ಯವಸ್ಥೆ ಎಲ್ಲ ಹೆಂಗೆ ಸರ್ ಇದು?
ನೀರಿನ ವ್ಯವಸ್ಥೆ ಅಂದ್ರೆ ಡೈಲಿ ಬಿಡ್ಬೇಕು, ಡೈಲಿ ಒಂದು ಹಾಫ್ ಅನ್ ಅವರ್ ಬಿಡ್ಬೇಕಾಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಜಾಸ್ತಿ ಬಿಸಿಲಿದ್ದಾಗ ಒನ್ ಅವರ್ ಬಿಡ್ಬೇಕಾಗುತ್ತೆ, ಒಂದ್ ಗಂಟೆ ಒಂದ್ ಗಂಟೆ ಬಿಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಒಂದ್ ದಿವಸ ನೀರಿಲ್ಲ ಅಂದ್ರೆ ಪರವಾಗಿಲ್ಲ, ಎರಡ್ ದಿವಸ ನೀರಿಲ್ಲ ಪರವಾಗಿಲ್ಲ, ಆದ್ರೆ ಮೂರನೇ ದಿವಸದಲ್ಲಿ ನೀರ್ ಬಿಡ್ಲಿಲ್ಲ ಅಂದ್ರೆ ಇದು ಇರೋದಿಲ್ಲ, ಸತ್ತೋಗ್ಬಿಡುತ್ತೆ ಇದು.
ಹ್ಮ್ ಹ್ಮ್ ಅಂದ್ರೆ ಬತ್ತೋಗುತ್ತೆ ನಮ್ಮ ಬಳ್ಳ ಗಿಡನೇ ಹೋಗಿ ಬಿಡುತ್ತೆ, ಏನಕ್ಕೆ ಯೂಸಿ ಬರಲ್ಲ.
ಹೋಗೇ ಬಿಡುತ್ತೆ, ಹೋಗೇ ಬಿಡುತ್ತೆ, ಇರೋದೇ ಇಲ್ಲ, ಯೂಸಿ ಬರೋದಿಲ್ಲ.
ಹಾ.
ಅಂದ್ರೆ ಅದಕ್ಕೆ ನೀರ್ ಬಿಟ್ಟು ನೆಕ್ಸ್ಟ್ ನಾವು ಚಿಗುರು ಮಾಡ್ಬೇಕು ಅಂದ್ರೆ ಅದಕ್ಕೆ ಬಹಳ ಲೇಟ್ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಬೇರ್ ಸತ್ತೋಗ್ಬಿಡುತ್ತೆ ಅದು.
ಬೆಸತ್ತೋಗ್ಬಿಡುತ್ತೆ.
ಹಾ, ಇದಕ್ಕೆ ತಡ್ಕಂಬಕ್ಕೆ ಶಕ್ತಿ ಇರೋದಿಲ್ಲ. ಜಾಸ್ತಿ ಬಿಸಿ ಏಪ್ರಿಲ್ ಮೇ ತಿಂಗಳಲ್ಲಿ ಸ್ವಲ್ಪ ಈ ಫೆಬ್ರವರಿ ಸ್ಟಾರ್ಟ್ ಆಗುತ್ತಲ್ಲ ಬಿಸಿಲು, ಆ ಟೈಮಲ್ಲಿ ಸ್ವಲ್ಪ ಡೈಲಿ ಬಹಳ ಹೊತ್ತು ಬೇಕು ನೀರ್ ಬಿಡ್ಬೇಕು.
ಹ್ಮ್ ಹ್ಮ್ ಹ್ಮ್.
ಇದು ಬಹಳ ಸ್ವಲ್ಪ ಸೂಕ್ಷ್ಮ ಇದು, ನೀರ್ ಬಿಟ್ರೆ ಚೆನ್ನಾಗೆ.
ಹೌದಾ? ಹ್ಮ್ ಹ್ಮ್ ಹ್ಮ್
ಹಾ, ಮಳೆಗಾಲದಲ್ಲಿ ಸ್ವಲ್ಪ ಕಮ್ಮಿ ಬೇಕಾಗುತ್ತೆ, ಬೇಸಿಗೆ ಕಾಲದಲ್ಲಿ ಬಹಳ ಬೇಕು ನೀರ್.
ಹ್ಮ್ ಹ್ಮ್
ಇದಕ್ಕೆ ಚೆನ್ನಾಗ್ ಬಿಡ್ಬೇಕು.
ಹ್ಮ್
ನೀರ್ ಬಿಟ್ಟಂಗೆಲ್ಲ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ.
ನೀರಿಲ್ಲ ಅಂದ್ರೆ ಎರಡ್ ದಿವಸ ಮೂರ್ ದಿವಸ ನೀರ್ ಹೋದ್ರೆ ಕಷ್ಟ.
ಹ್ಮ್ ಇದಕ್ಕೆ ಕಳೆ ಔಷಧಿ ಏನಾರು ಇದೆಯಾ?
ಹಾ, ಕಳೆ ಔಷಧಿ ಮಾಡಬಾರ್ದು.
ಮಾಡಬಾರ್ದು. ಏನಕ್ಕೆ ಮಾಡಬಾರ್ದು ಸರ್?
ಹ್ಮ್ ಕಳೆ ಏನಕ್ಕೆ ಮಾಡಬಾರ್ದು ಅಂದ್ರೆ ಇದು ಸೊಪ್ಪು ಐಟಮ್ ಅಲ್ವಾ, ಹಂಗಾಗಿ ಇದಕ್ಕೆ ಕಳೆನಾಶಕ ಬಂದಿಲ್ಲ ಇನ್ನ.
ಹ್ಮ್ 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 ನೋಡಿ.
ಕಳೆನಾಶಕ ಹೊಡಿಲೂಬಾರ್ದು, ಹೊಡೆದ್ರೆ ಬೇರಿಗೆ ಬಹಳ ಹೊಡೆತ ಆಗುತ್ತೆ.
ಹ್ಮ್
ಹ್ಮ್ ಮಾಡಬಾರ್ದು ಕಳೆನಾಶಕ. ಕಳೆ ತೆಗೆದ್ರೆ ಬಹಳ ಒಳ್ಳೇದು.
ಹಾ
ಎಲ್ಲಾ ಬೆಳೆಗೂ ಕಳೆನಾಶಕ ಹೊಡೆದ್ರೆ ಅಲ್ಲ, ಆ ಕಳೆ ತೆಗೆದ್ರೆ ಒಳ್ಳೇದು.
ಹ್ಮ್ ಹ್ಮ್ ಹ್ಮ್
ಹ್ಮ್ ಚೆನ್ನಾಗಿರುತ್ತೆ.
ನೀವು ಈಗ ಪುದೀನ ಸೊಪ್ಪು ಎಷ್ಟು ವರ್ಷದಿಂದ ಬೆಳೀತಾ ಇದ್ದೀರಿ?
ಒಂದ್ ನಾಲ್ಕು ವರ್ಷ ಆಯ್ತು, ಒಂದ್ ನಾಲ್ಕು ವರ್ಷ ಆಯ್ತು, ಪರವಾಗಿಲ್ಲ, ಒಳ್ಳೇದು ಆದಾಯ.
ನಾಲ್ಕು ವರ್ಷ. ಅಂದ್ರೆ ನೀವು ಈಗ ಎಷ್ಟೆಷ್ಟು ಜಾಗಕ್ಕೆ ಹಾಕ್ತಾ ಇದ್ದೀರಾ?
ಒಂದು ಕಾಲ್ ಎಕರೆಗೆ ಹಾಕಿದ್ದೀನಿ, ಒಂದ್ ಸ್ಟೆಪ್ ಬೈ ಸ್ಟೆಪ್ ಕಾಲ್ ಎಕರೆಗೆ.
ಹಾ, ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಡ್ತೀರಾ? ಹಾ
ಒಂದ್ ಟೈಮ್ ಈ ಕಡೆಯಿಂದ ಒಂದ್ ಕಡೆಯಿಂದ ಕೊಯ್ಕೊಂಡು ಹೋದ್ರೆ ಒಂದ್ ಕಡೆಯಿಂದ ಚಿಗುರ್ತಾ ಬರುತ್ತೆ.
ಹ್ಮ್
ಒಂದ್ ವಾರ ಹತ್ತು ದಿವಸದೊಳಗೆ ಅದನ್ನ ಕೊಯ್ಬೇಕು.
ಹ್ಮ್ ಹ್ಮ್
ಕೊಯ್ದ್ರೆ ಅನುಕೂಲ, ತಿರ್ಗಿ ಒಂದೇ ಸರಿ ಬರುತ್ತಲ್ಲ ಆ ರೀತಿ.
ಹ್ಮ್ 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 ಅಂದ್ರೆ ನಿಮ್ದು ವರ್ಷ ಪೂರ್ತಿ ಸೊಪ್ಪು ಇರುತ್ತೆ ನಿಮ್ಮ ಹೊಲದಲ್ಲಿ?
ಹಂಗಾಗಿ ಪರವಾಗಿಲ್ಲ, ವರ್ಷ ಪೂರ್ತಿ ಇರುತ್ತೆ.
ಹಾ ಹಾ
ಮುನ್ನೂರ ಅರವತ್ತೈದು ದಿವಸನೂ ಆ ಸೊಪ್ಪು ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಇರಂಗ್ ನಾವು ಇರಂಗ್ ನಾವು ನೋಡ್ಕೋಬೇಕು.
ಹ್ಮ್
ಇದನ್ನ ರೈತರು ಬೆಳೆದ್ರೆ ನನ್ಗೆ ನನ್ ಪ್ರಕಾರ ಚೆನ್ನಾಗಿ ಆದಾಯ ತಗೋಬೋದು ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ಬರೇ ನೀರುಳ್ಳಿ, ಟೊಮೊಟೊ, ಆಮೇಲೆ ಕೊತ್ತಂಬರಿ ಸೊಪ್ಪು ಅವೆಲ್ಲ ಇರುತ್ತೆ ಚೆನ್ನಾಗೆ.
ಹ್ಮ್ ಹ್ಮ್
ಅದೇ ಪುದೀನ ಸೊಪ್ಪುನು ರೈತರಿಗೆ ಒಳ್ಳೆ ಆದಾಯ ತರುವಂತದೇನೆ.
ಹ್ಮ್ ಹ್ಮ್
ಆಮೇಲೆ ಮನುಷ್ಯ ಜನಗಳಿಗೂ ಆರೋಗ್ಯ ತರುವಂತದ ಸೊಪ್ಪು ಇದು.
ಹ್ಮ್ ಹ್ಮ್ ಇದಕ್ಕೆ ನಿಮಗೆ ಗೊತ್ತಿದ್ದಂಗೆ ಇದು ಜಾಸ್ತಿ ಏನಕ್ಕೆ ಯೂಸ್ ಮಾಡ್ತಾರೆ, ಅಂದ್ರೆ ಏನಕ್ಕೆ ಬಳಸ್ತಾರೆ ಅಂತ?
ಹ್ಮ್ ಬಳಸ್ತಾರೆ ಅಂದ್ರೆ ಹೊರಗಡೆ ಎಲ್ಲ ಹೋಗೋದಾದ್ರೆ ಸೊಪ್ಪು, ಪುದೀನ ಸೊಪ್ಪು ಆ ಕೆಲವರೆಲ್ಲ ಏನಪ್ಪ ಆರ್ಗಾನಿಕ್ ಅಲ್ಲಿ ಬೆಳೆದ್ರೆ ಏನ್ ಈ ಸಗಣಿ ಗೊಬ್ಬರ ಅದ್ರಲ್ಲೆಲ್ಲ ಬೆಳೆದ್ರೆ ಹೊರಗಡೆಗೆ ಹೋಗುತ್ತೆ ಅಂತ ಕೇಳಿದೀವಿ.
ಹ್ಮ್ ಹ್ಮ್ ಅದೇ ಏನ್ ಬಳಸ್ಬೋದು ಅಂತ?
ಏನೋ ಆಯುರ್ವೇದಿಕ್ ಎಲ್ಲ ಬಳಸ್ತಾರೆ ಅಂತ ತಿಳ್ಕೊಂಡಿದ್ವಿ, ಆದ್ರೆ ಹಂಗಾಗಿ ನಮ್ಗೆ ಮಾಹಿತಿ ಇಲ್ಲ. ಆದ್ರೆ ಈ ಸದ್ಯಕ್ಕೆ ಪರಿಸ್ಥಿತಿ ನಮ್ಮ ಮಾರ್ಕೆಟ್ ಅಲ್ಲಿ ಆ ಜಾಸ್ತಿ ಬಿರಿಯಾನಿ,
ಹಾ ಹಾ
ಬಿರಿಯಾನಿಗೆ, ಆಮೇಲೆ ಚಿಕನ್ ಫ್ರೈ, ಆಮೇಲೆ ಮಟನ್ ಸಾರು, ಅದು ಎಲ್ಲದಕ್ಕೂ ಬಳಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಬಹಳ ಜಾಸ್ತಿ ಬಳಸ್ತಾರೆ.
ಹ್ಮ್
ಎಲ್ಲ ಎಲ್ಲಾ ಊಟಕ್ಕೂ ಬಳಸ್ಬೋದು, ಏನ್ ತೊಂದರೆ ಇಲ್ಲ.
ಹ್ಮ್ ಹ್ಮ್
ಹ್ಮ್
ಅಣ್ಣ, ಇವಾಗ ಪುದೀನ ಸೊಪ್ಪು ಆ, ಎಷ್ಟು ಹೋದ್ರೆ ನಿಮಗೆ ಲಾಭ?
ಹ್ಮ್
ರೇಟ್ ಎಷ್ಟು ರೂಪಾಯಿ?
ನಮ್ಗೆ ಒಳ್ಳೆ ರೇಟ್ ಗೊತ್ತಂದ್ರೆ ಒಂದು ಐದು ರೂಪಾಯಿಯಿಂದ ಆರು ರೂಪಾಯಿ ಒಂದ್ ಒಂದ್ ಶೂಡ್ಗೆ ಐದರಿಂದ ಆರು ರೂಪಾಯಿಗೆ ಹೋದ್ರೆ ಒಳ್ಳೇದು.
ಹಾ ಹ್ಮ್
ನಾವು ಹೋಲ್ಸೇಲ್ಗೆ ಬೆಳಿಗ್ಗೆ ನಾಲ್ಕೂವರೆ, ಎರಡು ಗಂಟೆ, ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆಗೆ ಹೋಗ್ತೀವಿ.
ಹ್ಮ್
ಒಂದೊಂದ್ ದಿವಸ ಒಂದೊಂದ್ ಟೈಮ್ ಆಗುತ್ತೆ.
ಹ್ಮ್
ಹೋದ್ರೆ ನಮ್ಗೊಂದ್ ಐದು ರೂಪಾಯಿ ಸಿಕ್ಕರೆ ರೈತರಿಗೆ ಬಹಳ ಅನುಕೂಲ.
ಹ್ಮ್ ಹ್ಮ್
ಆ ಅವ್ರು ಮಾರೋರು ಹತ್ತು ರೂಪಾಯಿ ಮಾರ್ತಾರೆ, ಎಂಟು ರೂಪಾಯಿ ಮಾರ್ತಾರೆ, ಹತ್ತು ರೂಪಾಯಿನೂ ಮಾರ್ತಾರೆ, ಇಲ್ಲ ನಮ್ಗೊಂದ್ ಐದು ರೂಪಾಯಿ ಸಿಕ್ಕರೆ ಪರವಾಗಿಲ್ಲ.
ಹ್ಮ್ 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 ನೀವೇ ಕುಂತ್ ಮಾರ್ತೀರಾ?
ಹ್ಮ್ ನಾವಿಲ್ಲ, ನಾವು ಕೂರೋದಿಲ್ಲ.
ಕುಂತ್ ಮಾರಿದ್ರೆ ಲಾಭನೂ ಆಗುತ್ತೆ.
ನಮ್ಗೆಲ್ಲ ಕುಂತ್ ಕುಂತ್ ಮಾರಿದ್ರೆ ಲಾಭ ಆಗುತ್ತೆ.
ಹಾ ಹಾ
ಆದ್ರೆ ನಾವು ಕುಂತ್ ಮಾರಕ್ ಟೈಮ್ ಆಗೋದಿಲ್ಲ. ಈಗ ಬಂದ್ಬಿಟ್ಟು ನಮ್ಗೆ ಕರೆಂಟ್ ಇರ್ತದೆ, ನೀರ್ ಬಿಡ್ಬೇಕು, ತಿರ್ಗಿ ಔಷಧಿ ಹೊಡಿಬೇಕು, ಅದೆಲ್ಲ ಇರ್ತದೆ. ಹಂಗಾಗಿ ನಾವೇನು ಕುಂತ್ ಮಾರಿದ್ರೆ ಒಳ್ಳೇದೇ, ಸಿಗುತ್ತೆ ರೇಟು, ಆದ್ರೆ ನಮ್ಗೆ ಆಗೋದಿಲ್ಲ.
ಹ್ಮ್
ಹ್ಮ್
ಇವಾಗ ಸೀಸನ್ ಅಲ್ಲಿ ನಿಮ್ಗೆ ಏನಾರ ಆರ್ಡರ್ ಬುಕ್ ಮಾಡ್ತಾರ ಅಂದ್ರೆ ನಿಮ್ಗೆ ಇಷ್ಟು ಬೇಕು ಅಂತ ಕಟ್ಟಿ ಯಾರು ಹೇಳ್ತಾರ?
ಹೇಳ್ತಾರೆ.
ಹಾ ಹಾ
ಹಾ, ಇದು ನಮ್ ಚಿತ್ರದುರ್ಗ ಹತ್ರ ಇರೋದ್ರಿಂದ ಹೇಳ್ತಾ ಇರ್ತಾರೆ.
ಹ್ಮ್ ಹ್ಮ್
ಆ ಚಿತ್ರದುರ್ಗದಲ್ಲಿ ಯಾರಿಗಾದ್ರೂ ಈ ಸೊಪ್ಪು ಮಾರೋರು ಇದಾರಲ್ಲ, ಅವ್ರು ಹೇಳ್ತಾ ಇರ್ತಾರೆ ಬೆಳಿಗ್ಗೆ ಫೋನ್ ಮಾಡ್ಬಿಟ್ಟು ನಮ್ಗೆ, ಅಣ್ಣ ನಮ್ಗೊಂದ್ ನೂರ್ ಶೂಟ್ ಕಳಿಸು, ಆ ಇನ್ನೂರ್ ಶೂಟ್ ಕಳಿಸು ಅಂತ ಹೇಳ್ತಾ ಇರ್ತಾರೆ.
ಹ್ಮ್ ಹ್ಮ್
ಅವ್ರ ಆರ್ಡರ್ ಪ್ರಕಾರ ನಾವು ಕೊಯ್ದು ಕಳಿಸ್ತಾ ಇರ್ತೀವಿ.
ಹ್ಮ್ ಹ್ಮ್
ಅದನ್ನು ಒಳ್ಳೇದೇ, ಪರವಾಗಿಲ್ಲ. ಹಾ,
ಅಣ್ಣ, ನೀವೀಗ ಈ ಹೊಲಕ್ ಹಾಕಿದೀರಾ, ಇನ್ನೊಂದ್ ಹೊಲ ಪಕ್ಕದ ಹೊಲಕ್ ಹಾಕ್ಬೇಕು ಒಂದ್ ಕಾಲ್ ಎಕರೆಗೆ ಅಂದ್ರೆ ಯಾವ ತರ ಚಾಯ್ಸ್ ಮಾಡ್ಕ ಅಂದ್ರೆ ಯಾವ ತರ ಬೇಲ್ ಚಾಯ್ಸ್ ಮಾಡ್ಕೊಂಡು ಹಾಕ್ತೀರಣ್ಣ?
ಹೌದು. ಹಾ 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 ನಾವು ಏನ್ ಮಾಡ್ತೀವಪ್ಪ ಅಂದ್ರೆ, ಬೇರೆ ಹೊಲಕ್ ಜಮೀನ್ಗೆ ಹಾಕ್ಬೇಕು, ನಮ್ ಜಮೀನ್ಗೆ ಬೇರೆ ಕಡೆ ಹಾಕ್ಬೇಕು ಅಂದ್ರೆ ಸ್ವಲ್ಪ ಸ್ವಲ್ಪ ಬಲ್ತಿರ ಅಂತ ಕಡ್ಡಿ ಹಾಕ್ಬೇಕಾಗುತ್ತೆ.
ಹಾ ಅಣ್ಣ. ಹ್ಮ್ ಹಾ ಹಾ
ಬಲ್ತಿರ ಅಂದ್ರೆ ಒಂದು ಈಗ ನಲವತ್ತೈದು ದಿವಸ ಕಟಿಂಗ್ ಮಾಡ್ತೀವಾ, ಆ ಐವತ್ತಾರು ದಿವಸ ಅರವತ್ತು ದಿವಸ ಕಟಿಂಗ್ ಮಾಡ್ಬೇಕು.
ಹಾ ಹ್ಮ್ ಹಾ
ಇಲ್ಲಿ ನೋಡಿ, ಈ ಬೇರು ಇರುತ್ತಲ್ಲ, ಈ ತರ ಬೇರು ನಾಟಿ ಮಾಡ್ಬೇಕು.
ಹ್ಮ್ ಹ್ಮ್
ಈ ತರ ಬೇರು ನಾಟಿ ಮಾಡಿದ್ರೆ ಒಂದೊಂದ್ ಅಡಿಗೆ ಒಂದೊಂದು ನಾಟಿ ಮಾಡ್ಬೇಕು.
ಹಾ
ಒಂದೊಂದ್ ಅಡಿಗೊಂದು
ಅಂದ್ರೆ ನೀವೀಗ ಕೊಯ್ದ್ ಬಿಡ್ತೀರಲ್ಲ, ಕೊಯ್ದ್ ಬಿಟ್ಟಿಲ್ಲ ಅಂದ್ರೆ ತಗೊಂಡೋಗಿ ಹಾ
ನಾಟಿ ಮಾಡ್ಬೋದು, ತೊಂದ್ರೆ ಇಲ್ಲ. ಆಮೇಲೆ ಅವ್ರು ಚೆನ್ನಾಗ್ ಬರ್ಬೇಕು ಅಂದ್ರೆ ಬೇರು ಹಾಕ್ಬೋದು, ಕಿತ್ಬಿಟ್ಟು ಬೇರೆ ಹಾಕ್ಬೋದು.
ಹ್ಮ್ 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 ಅಣ್ಣ, ಇಷ್ಟೊತ್ತು ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಣ್ಣ.
ಬೇರೆ ಹಾಕಿದ್ರೂ ಚೆನ್ನಾಗ್ ಬರುತ್ತೆ, ತೊಂದ್ರೆ ಇಲ್ಲ. ಹ್ಮ್, ಆಯ್ತು, ಧನ್ಯವಾದಗಳು. ಬನ್ನಿ.